ಒಮ್ಮೆ ಗರುಡ ಮತ್ತು ಸರ್ಪನ ನಡುವೆ ಸ್ನೇಹ ಇತ್ತು. ಗರುಡ ತನ್ನ ವೇಗ ಮತ್ತು ಶಕ್ತಿಯನ್ನು ಹೊಗಳಿಕೊಳ್ಳುತ್ತಿದ್ದ. ಸರ್ಪನೂ ತನ್ನ ಚತುರತೆಯನ್ನು ಹಿಗ್ಗಿಸುತ್ತಿದ್ದ. ಒಂದು ದಿನ ಗರುಡ ಸರ್ಪನಿಗೆ ಸವಾಲು ಹಾಕಿತು. ನಾನು ಹಾರಬಲ್ಲೆ, ಬೇಗ ಎಸಗಬಲ್ಲೆ. ನೀನು ನನ್ನನ್ನು ತಲುಪಲು ಸಾಧ್ಯವೇ? ಆಗ ಸರ್ಪತಂತ್ರ ಬಳಸಿ, ನಾನು ನಿನ್ನ ನಿನಗಿಂತ ಮೊದಲು ತಲುಪುತ್ತೇನೆ ಎಂದು ಹೇಳಿತು. ಗರುಡ ಇದನ್ನು ಕೇಳಿ ನಕ್ಕಿತು. ಸ್ಪರ್ಧೆ ನಡೆಯಲು ನಿರ್ಧರಿಸಿದರು. ಗರುಡ ಗಾಳಿಯಲ್ಲಿ ಹಾರಲು ಪ್ರಾರಂಭಿಸಿತು. ಸರ್ಪ ನೆಲದ ಮೂಲಕ ಚತುರತೆಯಿಂದ ಹತ್ತಿರ ಹತ್ತಿರ ಸಾಗತೊಡಗಿತು. ಗರುಡ ವೇಗವಾಗಿ ಹಾರುತ್ತಾ ಮುಂದೆ ಹೋಗಿ ಗುಹೆಯೊಂದರ ಬಳಿ ನಿಂತಿತು. ಆದರೆ ಸರ್ಪ ಈಗಾಗಲೇ ಅಲ್ಲಿದ್ದಿತು. ಗರುಡ ಆಶ್ಚರ್ಯದಿಂದ ಕೇಳಿತು, ನೀನು ನನಗಿಂತ ಬೇಗ ಹೇಗೆ ತಲುಪಿದೆ? ಸರ್ಪ ನಗುತ್ತಾ ಹೇಳಿತು, ನಾನು ಗುಪ್ತ ಮಾರ್ಗ ಬಳಸಿದೆ. ವೇಗವಷ್ಟೇ ಮುಖ್ಯವಲ್ಲ, ಬುದ್ಧಿಮತ್ತೆಯೂ ಮುಖ್ಯ. ಈ ಕತೆ ನಮಗೆ ಕಲಿಸುವ ಪಾಠ: ಬಲವಷ್ಟೇ ಸಾಕಾಗದು, ಬುದ್ಧಿಮತ್ತೆಯೂ ಮುಖ್ಯ. ಸಮರ್ಥತೆಯಿಂದ ಕೆಲಸ ಮಾಡಿದರೆ ಯಶಸ್ಸು ಸಾಧ್ಯ.